ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಕೋಡ್ಬಳೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸೂಪರಾಗಿ ಬಂದಿದ್ದಾವೆ ಕಣ್ರಿ. ಇನ್ನು ಮೊಮ್ಮಕ್ಕಳಿಗೆ ತಿನ್ನೋಕೆ ಒಂದು ರುಚಿ ಇರಲಿ ಅಂತ ಮಾಡಿದ್ದೀನಿ. ನಿಮಗೂ ತೋರ್ಸೋಣ ಅಂತ. ಹೇಗೆ ಮಾಡೋದಂತ ನೋಡೋಣವಾ. ಕರಿಬೇವು, ಕಾಯಿ, ಉಪ್ಪು, ಜೀರಿಗೆ, ಓಂಕಾಳು, ಅಕ್ಕಿ ಹಿಟ್ಟು, ಒಂದು ಲೋಟ ರವೆ, ಸಣ್ಣ ರವೆ, ಅಚ್ಚ ಖಾರದ ಪುಡಿ. ಇದು ನಾನು ಗೋಧಿ ರವೆ ತೊಗೊಂಡಿದ್ದೀನಿ, ನೀವು ಚಿರೋಟಿ ರವೆಯನ್ನು ತೊಗೋಬೋದು. ನೋಡಿ, ಚಿರೋಟಿ ರವೆನೂ ಅಕ್ಕಿ ಹಿಟ್ಟನ್ನು ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅಂದರೆ ತೀರಾ ಹೊತ್ತೂ ಬಾರ್ದು, ಜೋರು ಉರಿನೂ ಇಡಬಾರ್ದು. ಹಿಂಗೆ ಹಿಡಿದ್ರೊಳೆ ಬಿಸಿ ಇರ್ಬೇಕು, ಆಗಿರ್ಬೇಕು ಅಷ್ಟೇ, ತೀರ ಜಾಸ್ತಿ ಸುಡಬಾರ್ದು. ಆ ಥರ ಮಾಡ್ಕೊಂಬಿಟ್ಟವನು ಇಲ್ಲೊಂದು ಜಾರ್ ತೊಗೊಂಡು ಅದಕ್ಕೆ ಕೊಬ್ಬರಿನ ನಾನು ತುರಿಲಿಲ್ಲ, ಸಣ್ಣಗೆ ಹೆಚ್ಕೊಂಡಿದ್ದೆ. ಅದಕ್ಕೆ ಮೊದಲು ಮಿಕ್ಸಿಗೆ ಹಾಕ್ಕೋತೇನೆ ಅದನ್ನು. ಅಂದರೆ ಎಲ್ಲದ್ರ ಜೊತೆಗೆ ಆದ್ರೆ ಸಣ್ಣ ಆಗಲ್ಲ ನೋಡಿರಿ. ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೇ ಅದು ಜೀರಿಗೆ ಹಾಕ್ಕೊತೇನೆ. ಓಂಕಾಳು, ಜೀರಿಗೆ, ಕರಿಬೇವು ಮೊದಲು ಹಾಕ್ಕೊಂಬಿಟ್ರೆ ಅಷ್ಟು ಇದು ಆಗಂಗಿಲ್ಲ, ಸಣ್ಣ ಆಗಂಗಿಲ್ಲ ಅಂತ. ಅಚ್ಚ ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನೊಂದು 2 ಸ್ಪೂನ್ ಹಾಕಿದ್ದೀನಿ. ಇವಾಗ ಒಂದು ಪರಾತಕ್ಕೆ ಅದು ಬಿಸಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಒಂದು ಮುಕ್ಕಾಲು ಲೋಟ ಪುಟಾಣಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇದೇನು ರುಬ್ಕೊಂಡಿದ್ವಲ್ವ ಅದನ್ನೆಲ್ಲನೂ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಒಂದು ಸರಿ ಚೆನ್ನಾಗಿ ಕೈ ಆಡ್ಕೊಂಬಿಟ್ಟು ಇಲ್ಲೊಂದು ಇನ್ನೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನು ತುಪ್ಪ ಹಾಕ್ಕೊಳ್ಳೋಣ. ಹಂಗನೂ ಹಾಕಿ ಕಲಿಸ್ಬೋದು, ನಾನು ಸ್ವಲ್ಪ ಬಿಸಿ ಮಾಡೋಣ ಅಂತ. ಬಿಸಿ ಮಾಡಿ ಹಾಕಿದ್ರೆ ಇನ್ನೂ ಗರಿ ಗರಿಯಾಗಿ ಚೆನ್ನಾಗಿ ಬರ್ತಾವೆ. ಇದನ್ನು ಒಂದು ಗುಂಡಿ ಮಾಡಿ ಅದರೊಳಗೆ ತುಪ್ಪ ಕಾಸಿದ್ದನ್ನು ಹಾಕ್ಕೋತೇನೆ. ಎಣ್ಣೆನಾರ ಹಾಕ್ರಿ, ಬೆಣ್ಣೆನಾರ ಹಾಕ್ರಿ, ತುಪ್ಪನಾರ ಹಾಕ್ರಿ. ನಾನು ತುಪ್ಪನೂ ಕಾಸಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಬಿಸಿ ಐತೆ, ಹುಷಾರಾಗಿ ಸ್ವಲ್ಪ ಅದೆಲ್ಲ ಒಂದಿಟ್ಟು ಇದು ಆಗಲಿ. ಆಮೇಲೆ ಚೆನ್ನಾಗೆಲ್ಲ ಕೈ ಆಡಿಸ್ಕೊಂಡು ನೋಡಿರಿ, ಈ ಥರ ಮುಷ್ಟಿ ಆಗಬೇಕು. ಆ ಥರ ಮಾಡಿಕೊಂಡು ಸ್ವಲ್ಪ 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 ನೀರು ಹಾಕ್ಕೊಂಬಿಟ್ಟು ಅದು ನಾವು ಕೋಡ್ಬಳೆ ಮಾಡೋ ಹದಕ್ಕೆ ಕಲಸ್ಕೊಳ್ಳೋಣ. ಚಪಾತಿ ಹಿಟ್ಟಿನ ಹದ ಅಂದ್ಕೊಳ್ಳಿ. ನೋಡಿರಿ, ಈ ಥರ ನಾನು ನಾದ್ಕೊಂಡಿದ್ದೀನಿ. ಈಗ ಕಲ್ಲು ಮೇಲೆಲ್ಲನೂ ಈ ಥರ ಚೆನ್ನಾಗಿ ನಾದಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಹಿಂಗೆ ಒತ್ತಿ ಕೊತ್ತಿ ಇಟ್ಕೊಳ್ಳೋಣ. ಎಷ್ಟು ಒಂದು ಬಾಣಲಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಯಾಕಂದ್ರೆ ತೀರ ದಪ್ಪನೂ ಆಗಬಾರ್ದು, ಹಸಿ ಉಳಿದು ಬಿಡ್ತವೆ.
ಅದಕ್ಕೆ ಎಲ್ಲನೂ ಹಂಗೆ ಮಾಡಿ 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 ಇಟ್ಕೊಂಬಿಟ್ಟು ಒಂದು ಒಬ್ಬಿ ಅಂತೀವಿ ನಾವು, ನೀವೇನಂತೀರೋ ಗೊತ್ತಿಲ್ಲ, ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಎಣ್ಣೆ ಕಾದೈತೆ, ಅದನ್ನು ಉರಿ ಕಡಿಮೆ ಇಟ್ಕೊಳ್ರಿ. ಜೋರು ಉರಿಯಲ್ಲಿ ಕರೆದ್ಬಿಟ್ರೆ ಹಸಿ ಉಳಿದ್ಬಿಡ್ತವೆ. ಅದಕ್ಕೆ ಎಣ್ಣೆ ಕಾದಿರಬೇಕು, ಆಮೇಲೆ ಉರಿ ಸಣ್ಣಕ್ಕಾಗಬೇಕು. ಆ ಥರ ಮಾಡ್ಕೊಂಬಿಟ್ಟು ನಾನು ಮೊದಲೇ ಸೇವ್ ಮಾಡಿದ ಎಣ್ಣೆ ಹಾಗೆ ಇತ್ತು ಬಾಣಲೆಯಲ್ಲಿ, ಅದರಲ್ಲೇ ನಾವು ಕೋಡ್ಬಳೆನೂ ಮಾಡಿದೆ. ಹಿಂಗಾಗಿ ಕೆಂಪಾಗೈತೆ ಎಣ್ಣೆ. ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಒಂದು 2 ನಿಮಿಷ ಏನೂ ಟಚ್ ಮಾಡಬೇಡ್ರಿ, ಅದನ್ನು ಒಡೆದು ಬಿಡ್ತವೆ ನಾವು ಏನರ ಸ್ಪೂನ್ ಇಟ್ಟರೆ. ಆಮೇಲೆ ಹಾಗೆ ಪದೇ ಪದೇ ಹೊಳಸಿ ಹಾಕ್ತಾ ಇರ್ಬೇಕು. ಅಲ್ಲೇ ಬಿಟ್ಬಿಟ್ರೆ ನೋಡಿರಿ ಒಂದೊಂದು ಕೆಂಪಾಗ್ಯಾವಲ್ಲ, ಹಂಗೆ ಆಗ್ಬಿಡ್ತವೆ. ಅದಕ್ಕೆ ಪದೇ ಪದೇ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ತಾನೇ ಇರಬೇಕು ಅವನ್ನ. ಅಂದರೆ ಚೆನ್ನಾಗಿ ಬೇಯ್ತವೆ ಅಂತ. ಈಗ ನೋಡ್ರಿ ಆಗಿದ್ದಾವೆ ಇವು. ಇವನ್ನ ಒಂದು ಸರಿ ತೆಗೆದು ಒಂದು ಬೇರೆ ತಟ್ಟೆಗೆ ಹಾಕಿಟ್ಕೊತೇನೆ, ಯಾಕಂದ್ರೆ ಇನ್ನೂ ಒಮ್ಮೆ ಹಾಕ್ಬೇಕು ಅವನ್ನ. ಅದಕ್ಕೆ ಹಿಂಗೆ ಆಗ್ಯಾವಂದ್ರೂ ಎಷ್ಟೋ ಸಣ್ಣಕ್ಕಿಟ್ಟೇವಂದ್ರೂ ಇದು ಆಗಲ್ಲ. ಅದಕ್ಕೆ ನಾನು ಒಂದು ಸರಿ ಅದು ತೆಗೆದು ಬೇರೆ ತಟ್ಟೆಗೆ ಇಟ್ಕೊಂಡಿದ್ದೆ. ಆಮೇಲೆ ಎರಡು ಸೇರಿಸಿ ಮತ್ತೊಮ್ಮೆಲ್ಲ ಚೆನ್ನಾಗಿ ಇನ್ನೊಂದಿಷ್ಟು ಕೈ ಆಡಿಸ್ಕೊಂಬಿಟ್ಟು ಇವಾಗ ತೆಗಿತಾ ಇದ್ದೀನಿ. ಏನು ಸಖತ್ತಾಗಿರ್ತಾವೆ ಗೊತ್ತಾ, ತುಪ್ಪ ಬೇರೆ ಹಾಕಿರ್ತಾವಲ್ಲ, ಸೂಪರಾಗಿ ಬಂದವೆ. ನೀವು ಒಂದು ಸರಿ ಮಾಡ್ಕೊಳ್ಳಿ ಇವನ್ನ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ನಮಸ್ಕಾರ.